ಎಂಟೈರ್ ಚಿತ್ರತಂಡಕ್ಕೆ ಒಳ್ಳೇದಾಗಲಿ. All the very best. Trailer play ಮಾಡಿ.
ನಾನು ಸಿನಿಮಾ ಮಾಡಬೇಕು ಅಂತ ಸ್ಟಾರ್ಟ್ ಮಾಡಿದಾಗ 5 ಜನ ಪ್ರೊಡ್ಯೂಸರ್ ಇದ್ದರು. ಅದಾದಮೇಲೆ ಕಾಲಾಂತರದಿಂದ ಅವರು ಹೊರಗಡೆ ಹೋದರು. ಅದಾದಮೇಲೆ ನಾನು ತಿರ್ಗಾ ಸ್ಟಾರ್ಟ್ ಮಾಡಿದೆ ಫಸ್ಟಿಂದಾನೆ. ಬೇಡ ನಾವೇ ಮಾಡೋಣ ಅಂತ ಧೈರ್ಯ ಕೊಟ್ಟು ಹೆಜ್ಜೆ ಪ್ರತಿಯೊಂದು ನಾನು ಏನು ಕೇಳಿದ್ರು ಅಷ್ಟೇ, ಇಲ್ಲ ಆಗುತ್ತೆ ಮಾಡು, ಆಗುತ್ತೆ ಮಾಡು ಅನ್ನೋ ಕಾನ್ಫಿಡೆನ್ಸು, ಧೈರ್ಯ ಇಲ್ಲಿವರೆಗೂ ಬಂದಿದ್ದೀವಿ. 23ಕ್ಕೆ ಇದೆ ನಮ್ಮ ಸಿನಿಮಾ. ಸಿ ಸಿ ಅಂದರೆ ಏನು ಅಂತ ಕೇಳಿದ್ರೆ ನೋಡು ಅಂತ ಆಗುತ್ತೆ. ಇನ್ನು 2 ಸಿ ಏನು ಅಂತ 100% ಥಿಯೇಟ್ರಲ್ಲೇ ಸಿಗುತ್ತೆ. ಆ್ಯಕ್ಚುಲಿ ಸಿನಿಮಾದಲ್ಲಿ 3 ಸಿ ಇದೆ, 1 ಸಿ ಅಷ್ಟೇ ನಾವು ಬಿಟ್ಕೊಟ್ಟಿರೋದು, ಇನ್ನೂ 2 ಸಿ ಬಿಟ್ಕೊಟ್ಟಿಲ್ಲ. ಸಿನಿಮಾದಲ್ಲಿ ಪ್ರತಿಯೊಬ್ಬರು ಕಲಾವಿದರಾಗಿರ್ಬೋದು, ಟೆಕ್ನಿಷಿಯನ್ಸ್ ಆಗಿರ್ಬೋದು, ಎಸ್ಪೆಷಲಿ ಮಗು ಇರ್ಬೋದು, ಆರ್ಟಿಸ್ಟ್ ಇರ್ಬೋದು, ಲೈಟ್ ಬಾಯ್ಸ್ಗೆ ಸ್ಪೆಷಲಾಗಿ thanks ಹೇಳ್ತೀನಿ. ನಮ್ಮ ಕ್ಯಾಮ್ರಾಮನ್ ಎಷ್ಟೇ ಟಾರ್ಚರ್ ಕೊಟ್ಟರು ಅವ್ರು ಊಟಕ್ಕೆ ಬಿಡದೇ ಇರೋ ಕೆಲಸ ತಕ್ಕೊಂಡು ಸಮಾಧಾನ ಮಾಡಿಕೊಂಡು ಒಂದೇ ಒಂದು ಶಾರ್ಟ್ ಇದೆ ಕಣ, ಒಂದೇ ಒಂದು ಶಾರ್ಟ್ ಇದೆ ಅಂತ 11:30 12 ಗಂಟೆ ಆದರೂ ತೆಗೆದು ಮುಗಿಸ್ತಿದ್ರು. ಖುಷಿ ಆಗ್ತಿತ್ತು. Special thanks to Rajavardhan sir, ನಮ್ಗೆ ತುಂಬ ಸಪೋರ್ಟಿವ್ ಆಗಿ ನಿಂತ್ಕೊಂಡಿದ್ದಾರೆ, ತುಂಬ thanks. Teaser ಅವ್ರ ಕಡೆಯಿಂದ ಪುಷ್ ಆಯಿತು, ಇವಾಗ ಟ್ರೈಲರು ರಿಲೀಸ್ ಮಾಡಿಕೊಡ್ತಾ ಇದ್ದೀರಾ, ತುಂಬ thanks sir. ಕೃಷ್ಣೇಗೌಡರು ಸರ್, ತುಂಬ thanks sir ಬಂದಿದ್ದಕ್ಕೆ. ಆಮೇಲೆ ಪ್ರತಿಯೊಬ್ಬರು ನನ್ನ ಸ್ನೇಹಿತರಾಗಿರ್ಬೋದು, ವೆಲ್ ವಿಶರ್ಸ್, ಸಪೋರ್ಟಿವ್ ಆಗಿ ನಿಂತ್ಕೊಂಡಿರೋ ಮೀಡಿಯಾಗಾಗಿರ್ಬೋದು, ಎಲ್ಲರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಸಿನಿಮಾನ ಖಂಡಿತ ನೋಡಿ, ಯಾವುದೇ ಕಾರಣಕ್ಕೂ ಬೋರಿಂಗ್ ಆಗಂತೂ ಇಲ್ಲ. ಚೆನ್ನಾಗಿದೆ ಚೆನ್ನಾಗಿಲ್ಲ ಅಂತ ನಾವು ಹೇಳಲ್ಲ, ಬೋರಿಂಗ್ ಆಗಂತೂ ಇಲ್ಲ. ಸ್ವಲ್ಪ ಭಯ ಹುಟ್ಟಿಸುತ್ತೆ ಸಿನಿಮಾ 100%. ಯಾಕಂದರೆ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಹಂಗೆ ಇದೆ, ಎಡಿಟಿಂಗ್ ವರ್ಕ್ ಬಗ್ಗೆನೂ ಹಂಗೆ ಇದೆ, DOP work ಹಂಗೆ ಇದೆ, ಆರ್ಟಿಸ್ಟ್ ವರ್ಕ್ ಅಂತೂ ನೀವು ನೋಡ್ತಿದ್ದೀರಾ. ಪ್ರತಿ ಒಂದು ಡಿಪಾರ್ಟ್ಮೆಂಟಲ್ಲೂ ತುಂಬ ಜವಾಬ್ದಾರಿಯಿಂದ ಎಲ್ಲೂ ಕಾಂಪ್ರಮೈಸ್ ಆಗ್ದಿರಾ ದುಡ್ಡು ಕಾಸು ಹೊಂದಿಸ್ಕೊಟ್ಟವರು, ಸಿನಿಮಾಗೆ ಏನು ಬೇಕು ಅಂತ ಬೆನ್ನೆಲುಬಾಗಿ ನಿಂತವರು ನನ್ನ ತಂದೆ. ಏನಕ್ಕಂದರೆ ಅವ್ರಿಗೆ ಎಷ್ಟು ಹೇಳಿದ್ರು thanks. ಈ ವಯಸ್ಸಲ್ಲಿ ಅವರು ಆರಾಮಾಗಿರೋ ವಯಸ್ಸಲ್ಲಿ ಸಿನಿಮಾ ಮಾಡೋಣ ಬಾ ಅಂತ ಧೈರ್ಯ ಮಾಡಿದ್ದೆ ದೊಡ್ಡ ವಿಚಾರ. ಎಸ್ಪೆಷಲಿ ಆಫ್ಟರ್ 70s ಎಲ್ಲ ತಂದೆ ತಾಯಿರು ಮನೇಲಿ ಆರಾಮಾಗಿರೋಣ ಅಂತಾರೆ. ಏನೋ ಒಂದು ಸಾಧನೆ ಮಾಡಬೇಕು ಅಂತ ನಿಂತ್ಕೊಂಡವ್ರು ನನ್ನ ತಂದೆ 70 ವರ್ಷ ಆದಮೇಲೆ is really great to me. ಈ ಸಿನಿಮಾ ಏನಾರು ದೊಡ್ಡ ಮಟ್ಟದಲ್ಲಾದರೆ ಫಸ್ಟ್ ವಿಕ್ಟ್ರಿ ಇವರೇ. ಏನಕ್ಕಂದರೆ ಪ್ರತಿಯೊಂದು ಸ್ಟೇಜಲ್ಲೂ ಅಷ್ಟೇ, ಏನಾರ ಸಿನಿಮಾದ ಏನಾರು ಒಂದು ಸ್ವಲ್ಪ ಡೌನ್ ಆಗ್ತಿದೆ ಅಂದರೆ ಧೈರ್ಯ ಕೆಡಬೇಡ, ನಾನು ಇದನ್ನೇನೋ ಒಂದು ದಾರಿ ಮಾಡ್ಕೊಡ್ತೀನಿ. ದುಡ್ಡು ಕಾಸಿರ್ಬೋದು, ಇದು ಏನೋ ಹೊಸ ಇನ್ಸ್ಟ್ರೂಮೆಂಟ್ ತರಬೇಕು ಅಂದರೂ ಅಷ್ಟೇ, ಮ್ಯೂಸಿಕ್ ಡೈರೆಕ್ಟ್ರ್ ಹೇಳ್ಬಿಡ್ತೀವಿ, ಇದು ಹಾಕ್ಬಿಡೋಣ ಅಂತ. ಹಾಕೋದಕ್ಕೇನು ಬೇಕು? ದುಡ್ಡು ಬೇಕು. ಪ್ರೊಡ್ಯೂಸರ್ನ ಕೇಳ್ತಿದ್ರೆ, ನೋಡೋಣ ತಡಿಯೋ, ಏನೋ ಒಂದು ವ್ಯವಸ್ಥೆ ಆಗುತ್ತೆ, ದೇವ್ರು ಎಲ್ಲೋ ದಾರಿ ತೋರಿಸ್ತಾನೆ ಅನ್ನೋದು. ಆ ಕಾನ್ಫಿಡೆನ್ಸು ಇಲ್ಲಿವರೆಗೂ ನಮಗೆ ತೊಗೊಂಬಂದಿದೆ. ಪ್ರತಿಯೊಂದು ಹೆಜ್ಜೆಯಲ್ಲೂ, ಪ್ರತಿಯೊಂದು ಈ ಸಿನಿಮಾದಲ್ಲಿ ಒಂದು ಫ್ರೇಮ್ ಚೆನ್ನಾಗಿ ಕಾಣಿಸ್ತಿದೆ ಅಂದರೆ ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗ್ಬೇಕು. ನಾವು ಕೆಲಸ ಮಾಡಿರೋರು ಅಷ್ಟೇ, ನಾವು ಪ್ಯಾಷನೇಟಾಗಿ ಕೆಲಸ ಮಾಡಿರ್ಬೋದು. ಫ್ರೇಮ್ ಏನಾರ, ಸಿನಿಮಾ ಏನಾರ ಚೆನ್ನಾಗಿದೆ ಅಂತ ಹೇಳಿದ್ರೆ ಪ್ರತಿಯೊಂದು ಕ್ರೆಡಿಟ್ಸು, ಟ್ರೈಲರು ಏನೇ ಇರ್ಬೋದು, ಎಲ್ಲ ಕ್ರೆಡಿಟ್ಸು ಇವ್ರಿಗೆ ಹೋಗೋದು. ನಮಗೇನೂ ಇಲ್ಲ. ಎಂಡ್ ಆಫ್ the day ಇವ್ರು ಗೆಲ್ಲಬೇಕು ಎಂಟೈರ್ ಸಿನಿಮಾದಲ್ಲಿ. ಇವ್ರ ಕನಸಿದು, ನಮ್ಮ ಕನ್ಸು ಅನ್ನೋದಕ್ಕಿಂತ ಇವ್ರದ್ದು ದೊಡ್ಡ ಕನಸಿದು, ಸಿನಿಮಾ ಮಾಡಬೇಕು ಅಂತ ನೆರವೇರಿಸಿದ್ದೀನಿ. ನೋಡೋಣ ಇನ್ನು ಮುಂದೆ. Thanks. Special thanks to media people.
ಏನಾದ್ರು
ತುಂಬ ಸಪೋರ್ಟಿವ್ ಆಗಿದ್ದೀರಾ. ಪ್ರಿಂಟ್ ಮೀಡಿಯಾ ಆಗಿರ್ಬೋದು, ಡಿಜಿಟಲ್ ಮೀಡಿಯಾ ಆಗಿರ್ಬೋದು, ಅದರ್ ಮೀಡಿಯಾಸ್ ಇರ್ಬೋದು, ತುಂಬ thanks. ಸಿನಿಮಾನ ನೀವೇನು ಅಂದ್ಕೊಂಡು ಬರ್ತೀರಾ ಥಿಯೇಟ್ರ್ ಒಳಗಡೆ, ಟ್ರೈಲರ್ ಒಂದು ವ್ಯೂ ಪಾಯಿಂಟ್ ಆದರೆ ಸಿನಿಮಾ ಇನ್ನೂ ನೆಕ್ಸ್ಟಲ್ಲಿರುತ್ತೆ ಅಷ್ಟೇ ಹೇಳ್ಬೋದು. ಮ್ಯೂಸಿಕಲಿ ತುಂಬ ಪವರ್ಫುಲ್ ಆಗಿದೆ, ವಿಜುವಲಿ ತುಂಬಾ ಪವರ್ಫುಲ್ ಇದೆ. ಅದು ನೀಟಾಗಿ ಎಡಿಟ್ ಮಾಡಿ ಕಟ್ ಮಾಡಿಕೊಟ್ಟರು ನನ್ನ ಗೆಳೆಯ ನವೀನ್, ತುಂಬ thanks. ನನ್ನ ಡೈರೆಕ್ಷನ್ ಟೀಮ್ ಹುಡುಗರು ನವೀನ್, ನಮ್ಮ ವಿನೋ ಆಗಿರ್ಬೋದು ಕೋ ಡೈರೆಕ್ಟ್ರು, ನನ್ನ ಗೆಳೆಯ ಮಂಜು ಇರ್ಬೋದು, ಅವನೇ ಸಾಹಿತ್ಯ, ಪ್ರತಿಯೊಂದು ಟೀಮ್ ವರ್ಕ್ ಇದೆ ಆ್ಯಕ್ಚುಲಿ. ಆಮೇಲೆ ನನ್ನ ಟೀಮ್ ಆರ್ಟಿಸ್ಟ್ ಅವರು ಇದ್ದಾರಲ್ಲ, ಏನು ಹೇಳಿದ್ರು ಕಮ್ಮಿನೇ ಅವ್ರಿಗೆ. ಪ್ರತಿಯೊಂದು ಹೆಜ್ಜೆಯಲ್ಲೂ ಅವರು ನನಗೆ ಹೆಂಗೆ ಸಾಥ್ ಕೊಡ್ತಿದ್ರು ಅಂದರೆ, ಆಗತ್ತೆ ಸರ್ ಮಾಡಿ, ಅದೇನಾಗುತ್ತೋ ಒಂದೇ ಮಾತು ಹೇಳ್ತಾಯಿದ್ರು, ಖುಷಿ ಆಗೋದು. ಅವ್ರ ಕಾನ್ಫಿಡೆನ್ಸೇ ನಾನು ಇಲ್ಲಿವರೆಗೂ ತಂದಿರೋದು, ಸಿನಿಮಾ ಕಾನ್ಫಿಡೆನ್ಸೇ. See, thanks a lot. Support ಮಾಡಿ, ಹೊಸ ಟೀಮ್ ಅಂತ ಅಲ್ಲ, ಜವಾಬ್ದಾರಿ ಇರೋ ಟೀಮು, ಸಪೋರ್ಟ್ ಮಾಡಿ ಅಷ್ಟು ಹೇಳ್ಬೋದು. Thanks.
ಏನು ಹೇಳಕ್ ಹೊರಟಿದೆ ಸರ್?
ಟ್ರೈಲರಲ್ಲೂ ಹೇಳಿದ್ದೀವಿ ಸರ್, ನೀಟ್ ಕ್ಲಿಯರ್ ಕಟ್ಟಾಗಿ ಹೇಳಿದ್ದೀವಿ. ಒಬ್ಬಳು ಮಗುಗೆ ಕಣ್ಣಿರಲ್ಲ, ಅವಳು ಕಣ್ಣು ಬರುತ್ತಾ ಇಲ್ವಾ ಅನ್ನೋದು ಪವರ್ಫುಲ್ಲಾಗಿ ಹೇಳಿದ್ದೀವಿ. ಇನ್ನೂ ಎರಡು ಸಿಗ್ಬೇಕಂದ್ರೆ ಸಿನಿಮಾಲೇ ನೋಡಬೇಕಾಗತ್ತೆ ಸರ್.
ಅಲ್ಲ, ಸಿನಿಮಾ ಮೂಲಕ ಏನು ಮೆಸೇಜ್ ಹೇಳೋದಕ್ಕೆ?
ಮೆಡಿಕಲ್ ಕ್ರೈಮ್ ಇದೆ ಸರ್, ಮೆಡಿಕಲ್ ಕ್ರೈಮ್ ಇದೆ, ಮೆಡಿಕಲ್ ಡಾರ್ಕ್ ಕ್ರೈಮ್ ಇದೆ. ಡಾರ್ಕ್ ಎಮೋಷನ್ಸ್ ಜೊತೆ ಡಾರ್ಕ್ ಕ್ರೈಮ್ ಹೆಂಗೆ ಟ್ರಾವೆಲ್ ಆಗುತ್ತೆ ಅಂತ ಹೇಳ್ತೀವಿ. ಆಮೇಲೆ ಮೆಸೇಜ್ ಅನ್ನೋದಕ್ಕಿಂತ ಇಲ್ಲಿ ಇನ್ನೋಸೆನ್ಸ್ ಪೀಪಲ್ ಹೆಂಗೆ ಸಿಗಾಕೋಬಿಡ್ತಾರೆ ಒಂದು ಕ್ರೈಮ್ ಒಳಗಡೆ, ಆ ಇನ್ನೋಸೆನ್ಸ್ನ ಹೆಂಗೆ ಕ್ರೈಮಲ್ಲಿ ಮಿಸ್ಯೂಸ್ ಆಗುತ್ತೆ, ಆ ಮಿಸ್ಯೂಸ್ ಆದಾಗ ಅವ್ರು ಏನಾಗ್ತಾರೆ ಮುಂದಕ್ಕೆ ಅನ್ನೋದು ಹೇಳ್ತೀವಿ ಸರ್.
ಎಲ್ಲರಿಗೂ ನಮಸ್ಕಾರ. ನಾನು ಕನ್ನಡ ಸ್ವಲ್ಪ. So the answer for your question, it's because of these two people. He has given me every freedom. Whatever I ask him, he will give, he should give. And his father. So thank you so much for this opportunity and the freedom which they have given me, and I could do this.
ಓ ಸರಿ, ಬೇರೆ ಏನಾದರೂ ಮಾತಾಡ್ತೀರಾ?
ಎಲ್ಲರಿಗೂ ತುಂಬ thanks. ಎಲ್ಲರೂ ಬಂದಿದ್ದೀರಾ, ನೀವೆಲ್ಲರಿಗೂ ಸಪೋರ್ಟ್ ಮಾಡಿ. ನಾವು ಎಲ್ಲರೂ ಹೊಸ ಟೀಮು, ದಯವಿಟ್ಟು ಸಪೋರ್ಟ್ ಮಾಡಿ. Thank you.
Thank you so much Muralidhar.
Actually ಬಂದು ಬಿಗಿನಿಂಗಲ್ಲಿ ಬೇರೆ ಥರನೇ ಇತ್ತು. ಅದಾದಮೇಲೆ ತುಂಬ ಎಫರ್ಟ್ ಹಾಕಿ ಸ್ವಲ್ಪ ಟೆಕ್ನಿಕಲಿ ಅವರು ಹೇಳೋ ಶೇಡ್ಸ್ ಪ್ರಕಾರ ಹೋಗ್ಬೇಕಂದ್ರೆ ಅದೊಂದು ಸ್ವಲ್ಪ ಕಾಂಪ್ಲಿಕೇಶನ್ ಲೆವೆಲಲ್ಲಿ ಇತ್ತು. ಅದು ಮಲ್ಟಿಪಲ್ ಶೇಡ್ಸ್ ಬರೋದ್ರಿಂದ ಲೈಟಿಂಗ್ಸ್ ಆಗಲಿ ಒಂದು ಸ್ವಲ್ಪ ನಾವು ಒಂದು ಪ್ರಾಪರ್ ಲಿಮಿಟೇಷನ್ಸಲ್ಲಿ ವರ್ಕ್ ಮಾಡಬೇಕಾಗಿತ್ತು. ಬಟ್ ಏನೇ ಒಂದು ಲಿಮಿಟೇಷನ್ಸ್ ಇದ್ದರೆ ನಮ್ಮ ಟೆಕ್ನಿಕಲಿ ವರ್ಕ್ ಆ್ಯಕ್ಚುಲಿ ತುಂಬ ಚೆನ್ನಾಗಿ ಬಂದಿದೆ. ಅದರಿಂದ ಆ್ಯಕ್ಚುಲಿ ಸಿನಿಮಾದಲ್ಲಿ ನಮ್ಮ ಶೇಡ್ಸ್ನ ನೀವು ಹೆಂಗೆ ಫೀಲ್ ಮಾಡ್ಬೋದು ಅಂತ ನೀವು ಸಿನಿಮಾದಲ್ಲಿ ನೋಡ್ಬೋದು. ಆ ಕಲರೇ ಹೇಳುತ್ತೆ, ಅದು ಟೋನ್ ಹೇಳುತ್ತೆ, ಫೀಲ್ ಆ್ಯಂಡ್ ಎಮೋಷನ್ಸ್ ಹೇಗೆ ಕ್ಯಾರಿ ಆಗಿರುತ್ತೆ ಅಂತ. Thanks a lot, thank you so much sir, thank you so much sir.
Thank you Naveen.
ಬಂದು ಟ್ರೈಲರ್ ಲಾಂಚ್ ಮಾಡಿಕೊಡೋದು. ಆ್ಯಂಡ್ ಟ್ರೈಲರ್ ಸ್ವಲ್ಪ ಎಮೋಷ್ನಲ್ ಆಗಿ ಇದೆ, ಏನೋ ಒಂದು ವಿಷಯ ಹೇಳಕ್ಕೆ ಹೊರಟಿದ್ದಾರೆ. ಆ್ಯಂಡ್ ಮೊದಲನೇದಾಗಿ ನಮ್ಮ ಕಾರ್ತಿಕ್ ಅವರು ಈ ಟ್ರೈಲರ್ ಲಾಂಚ್ ಮಾಡ್ಕೊಡ್ಬೇಕು ಅಂತ ಕರೆದ್ರು. ನಮ್ಮ ಜರ್ನಿಲಿ ತುಂಬ ದೊಡ್ಡ ಪಾಲ್ಗಳಿದೆ ಇವರೆಲ್ಲ. ಕರೆದಾಗ ನಾವಿಲ್ಲ ಅಂತ ಹೇಳೋಕ್ಕಾಗಲ್ಲ. ಸೊ thank you sir, ಇಲ್ಲಿ ನನ್ನ ಇನ್ವೈಟ್ ಮಾಡಿದ್ದಕ್ಕೆ. ಆ್ಯಂಡ್ ಇಡೀ ಟೀಮ್ಗೆ ಒಳ್ಳೇದಾಗಲಿ, ನಿರ್ಮಾಪಕರಿಗೆ, ನಿರ್ದೇಶಕರಿಗೆ, ಇಡೀ ಸಿನಿಮಾದಲ್ಲಿ ಕೆಲಸ ಮಾಡಿರೋ ಎಲ್ಲ ಟೆಕ್ನಿಷಿಯನ್ಸ್ಗೆ ಒಳ್ಳೇದಾಗಲಿ. ನಮ್ಮ ಪ್ರಶಾಂತ್ ಸರ್ ನನ್ನ ಜೊತೆ ಆ್ಯಕ್ಟ್ ಮಾಡಿದರೆ ತುಂಬ ಒಳ್ಳೆಯ ನಟರು. ಒಳ್ಳೇದಾಗಲಿ ಸರ್ ನಿಮಗೂ ಕೂಡ. ತುಂಬ ಚೆನ್ನಾಗಾಗಲಿ ಸಿನಿಮಾ. ಥಿಯೇಟ್ರಿಗೆ ಜನ ಬರ್ತಾ ಇದ್ದಾರೆ, ಬರ್ತಾ ಇಲ್ಲ ಅನ್ನೋದೊಂದು ಕಂಪ್ಲೇಂಟ್ ಇತ್ತು. ಭೀಮಾ ಸಿನಿಮಾ ಮುಖಾಂತರ ಇವತ್ತು ತುಂಬ ಚೆನ್ನಾಗಿ ಜನ ಫ್ಲೋ ಇದೆ. ಸೊ ಒಳ್ಳೆ ಥಿಯೇಟರ್ ರಿಲೀಸ್ ಮಾಡ್ತಿದ್ದಾರೆ 23rd. ಆದರೆ ನಾನು ಕೂಡ ಖಂಡಿತ ನಿಮ್ಮೊಟ್ಟಿಗೆ ಸಿನಿಮಾ ನೋಡ್ತೀನಿ. Thank you sir, thank you so much. ಕ್ಷಮೆ ಇರಲಿ, ನಾನು ಹೊರಡ್ತೀನಿ. ನನಗೆ 6 o'clock ಇನ್ನೊಂದು ಫಂಕ್ಷನ್ ಇದೆ. Thank you, thank you so much, thank you.
Okay, thank you, thank you so much sir. Group picture ತಗೋತೀರಾ?
ಮಾಧ್ಯಮದವರಿಗೆ ನನ್ನ ನಮಸ್ಕಾರ. ಇದು ಮಗ ಅಪ್ಪನಿಗೋಸ್ಕರ ಮಾಡಿಕೊಟ್ಟಿರೋದು. ಸೊ ಒಂಥರ ಸುಬ್ರಹ್ಮಣ್ಯ ಸರ್ ಕನಸು. ಅಂದರೆ ತುಂಬ ದುಡ್ಡಿಟ್ಕೊಂಡು ಏನೋ ಶುರು ಮಾಡಿದ್ರಲ್ಲ, ಮನೇಲಿದ್ದಂಥ ಆಭರಣಗಳು ಅದು ಇದು ಮಾರಿ ಮಗನ ಕನಸನ್ನ ಅಪ್ಪ ಈಡೇರಿಸಿದ್ದು, ಅಪ್ಪನ ಕನಸನ್ನ ಮಗ ಈಡೇರಿಸಿದ್ದು, ಒಂಥರ ವಯಸ್ಸು ವರ್ಷ ನಡೆದಿದೆ. ನಾವೆಲ್ಲರೂ ನಿಂತ್ಕೊಂಡು ಮಾಡಿದ್ದು ಅದು ಸುಬ್ರಹ್ಮಣ್ಯ ಸರ್ಗೋಸ್ಕರನೇ. ಮತ್ತು ಕಿರಣ್ ಅವ್ರಿಗೆ ಇದ್ರ ಮೇಲೆ ಇದ್ದಿದ್ದಂಥ ಪ್ಯಾಷನ್ಗೆ. ಫಸ್ಟ್ ಟೈಮು ನನ್ನನ್ನು ಬಂದು ಅಪ್ರೋಚ್ ಮಾಡಿದ್ದು, ಸರ್ ಈ ಥರದ್ದೊಂದು ಕ್ಯಾರೆಕ್ಟರ್ ಇದೆ, ನೆಗೆಟಿವ್ ರೋಲ್ ಅಂದಾಗ ನನಗೆ ಆಶ್ಚರ್ಯ ಆಯಿತು. ನೋಡೋದಕ್ಕೆ ಒಂದು ಸ್ವಲ್ಪ ಸಾಫ್ಟ್ ಆಗಿದ್ದೀನಪ್ಪ, ನೆಗೆಟಿವ್ ರೋಲ್ ಸೂಟ್ ಆಗೋದಿಲ್ಲ ಅಂತಂದೆ. ಇಲ್ಲ ಸರ್, ನನ್ನ ಮನಸ್ಸಲ್ಲಿ ನಿಮ್ಮ ರೂಪ ಹೋಲೋ ಹಂಗೇನೆ ನಾನು ಹಂಗೆ ಮಾಡ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಬೇರೆ ಥರದ್ದು ರೋಲು ನೀವು ಮಾಡಿಕೊಡ್ತೀರಾ ಅಂದರು. ಸರಿ ಅಂತ ಒಪ್ಕೊಂಡೆ. ತುಂಬ ಚೆನ್ನಾಗಿ ಮಾಡಿದ್ರು. ಮತ್ತು ನಮ್ಮ ಕ್ಯಾಮ್ರಾಮನ್ ಸರು, ಅವ್ರ ಬಗ್ಗೆ ಅಂತೂ ಎಷ್ಟು ಹೇಳಿದ್ರು ಸಾಲದು. ಟೈಮ್ ತೊಗೊಂಡ್ರು, ಬ್ಯೂಟಿಫುಲ್ ಲೈಟಿಂಗು ಅದ್ಭುತವಾಗಿ ತೆಗೆದ್ರು. ನನಗೆ ಫಸ್ಟ್ ಶಾಟ್ ತೆಗೆಯೋ ತನಕನೂ ಕಾನ್ಫಿಡೆನ್ಸ್ ಇರಲಿಲ್ಲ. ಏನೋ ಬಂದು ತೆಗಿತಾರೆ, ಏನೋ ಒಂದು ಅಂದರೆ ನಾರ್ಮಲ್ ಬಡ್ಜೆಟಲ್ಲಿ ಏನು ತೆಗೆಯೋದಕ್ಕಾಗುತ್ತೆ ಅಂತ ಅಂದ್ಕೊಂಡೆ. ಆದರೆ ಅದನ್ನು ಸುಳ್ಳು ಅಂತ ಮಾಡಿದ್ದು ನಮ್ಮ ಕ್ಯಾಮ್ರಾಮನ್ ಸಾರು. ಅದ್ಭುತವಾಗಿ ತೆಗೆದ್ರು. ನನ್ನ ಒಂದು ಥರದಲ್ಲಿ ನನ್ನನ್ನು ನಾನು ಆ ಒಂದು ಸ್ಕ್ರೀನಲ್ಲಿ ಆ ಥರದ್ದೊಂದು ನೆಗೆಟಿವ್ ಶೇಡಲ್ಲಿ ನೋಡೋದಕ್ಕೆ ಖುಷಿ ಆಗುತ್ತೆ. Thank you, thank you very much Kiran ji, thank you Subramani sir, thanks for the entire team, thank you very much.
Thank you so much.
ಮೊದಲನೇದಾಗಿ ಬಂದಿರುವಂತಹ ಎಲ್ಲ ಮಾಧ್ಯಮದವರಿಗೆ ನಮಸ್ಕಾರಗಳು. ಸಿ ತಂಡದ ವತಿಯಿಂದ ನಿಮ್ಮೆಲ್ರಿಗೂ thanks ಹೇಳಬೇಕು. ಯಾಕೆಂದರೆ ಒಂದು ಚಿಕ್ಕ ಸಿನಿಮಾ, ದೊಡ್ಡ ಸಿನಿಮಾ ಅಂತಲ್ಲ, ಸಿನಿಮಾ ಸಿನಿಮಾನೇ ಯಾವಾಗಲೂ. ಈ ಒಂದು ತಂಡ ಯಾವ ರೀತಿ ಆಯಿತು ಅಂದರೆ, ಕಿರಣ್ ಅವರು ಅವ್ರ ತಂದೆ ಸೇರಿ ಇಷ್ಟು ದೊಡ್ಡ ತಂಡವನ್ನು ಕಟ್ಟೋದಕ್ಕೆ ಅವರಿಬ್ಬರು ಒಂದು ಎನರ್ಜಿ ಏನಿದೆ ಅದು ನಿಜವಾಗ್ಲೂ ಹ್ಯಾಟ್ಸ್ ಆಫ್ ಅಂತ ಹೇಳಬೇಕು. ತಂದೆ ಮಗನಿಗೋಸ್ಕರ ಏನು ಮಾಡಿಕೊಡ್ಬೇಕು ಅದನ್ನ ತಂದೆ ತನ್ನ ಜವಾಬ್ದಾರಿಯನ್ನ ನಿಭಾಯಿಸಿದ್ದಾರೆ. ತಂದೆಯ ಜವಾಬ್ದಾರಿಯನ್ನ ಸರಿಸಮನಾಗಿ ತೂಗಿಸುವಂತಹ ಒಂದು ಹೊಣೆಯನ್ನು ಹೊತ್ತಿರುವಂತಹ ಕಿರಣ್ ಅವರು ಅವ್ರ ಜವಾಬ್ದಾರಿಯನ್ನು ಸಿ ಸಿನಿಮಾ ಮುಖಾಂತರ ನಿಭಾಯಿಸಿದ್ದಾರೆ ಅಂತ ಹೇಳ್ಬೋದು. ನಮ್ಮೆಲ್ರಿಗೂ ಈ ಸಿ ಚಿತ್ರತಂಡದಲ್ಲಿ ಒಂದು ಅವಕಾಶವನ್ನು ಮಾಡಿಕೊಟ್ಟು ನಮ್ಮೆಲ್ರಿಗೂ ಪಾತ್ರವನ್ನು ಕೊಟ್ಟಂತಹ ಕಿರಣ್ ಅವ್ರಿಗೆ ಹಾಗೂ ಸುಬ್ರಹ್ಮಣ್ಯ ಅವರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ಇದೀವಿ. ನಾವೆಲ್ಲ ಏನ್ ಬಂದು ಈ ಒಂದು ಸಹಕಾರ ಕೊಡ್ತಾ ಇದೀವಿ, ಅದಕ್ಕೆಲ್ಲ ಕಾರಣ ಸುಬ್ರಹ್ಮಣ್ಯ ಸರ್ ಅವರು. ಅವರು ಈ ವಯಸ್ಸಲ್ಲಿ ಅವರ ಹುಮ್ಮಸ್ಸು, ಉತ್ಸಾಹ, ಯಾವತ್ತೂ ಸಹ ನೆಗೆಟಿವ್ ಆಗಿ ಮಾತಾಡಿಲ್ಲ ಅವರು. 3 ಗಂಟೆ ಬೆಳಗಿನ ಜಾವ 3 ಗಂಟೆಗೆ ಶೂಟಿಂಗ್ ಮುಗಿದ್ರು ಸಹ ನಮ್ಮ ಜೊತೆನೇ ಇರೋರು. ರಾತ್ರಿ 11 ಗಂಟೆಗೆ ಪ್ಯಾಕಪ್ ಆದ್ರೂ ಸಹ ಜೊತೆಲೇ ಇರೋರು. ಬೆಳಗಿನ ಜಾವ 6 ಗಂಟೆಗೆ ಶೆಡ್ಯೂಲ್ ಸ್ಟಾರ್ಟ್ ಆದ್ರೂ ಸಹ ಬೆಳಗ್ಗೆ ಬಂದು ಅವ್ರ ಸೆಟ್ಟಲ್ಲಿ ಇರೋರು. ಅವರನ್ನು ನೋಡಿ ನಮಗೆ ಏನಪ್ಪಾ ಎಷ್ಟು ಚೆನ್ನಾಗಿ ಮಗನಿಗೆ ಒಂದು ಹುರಿದುಂಬಿಸಿ ಒಂದು ಕೆಲಸ ಮಾಡ್ಕೊಡ್ತಾರಲ್ಲ ಅಂತ ಹೇಳಿ ಬಹಳ ಖುಷಿ ಆಯಿತು. ಅವರ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡ್ತಾ, ಸಿ ಸಿನಿಮಾ ಚೆನ್ನಾಗಾಗ್ಲಿ, ಎಲ್ಲರೂ ಚೆನ್ನಾಗಿ ಮಾಡಿದ್ದಾರೆ. ನಟನೆಗೆ ಅವಕಾಶ ಮಾಡಿಕೊಟ್ಟಂತ ಕಿರಣ್ ಹಾಗೂ ಸಿ ಚಿತ್ರದ ನಿರ್ಮಾಪಕರಿಗೆ ಧನ್ಯವಾದಗಳನ್ನು ಅರ್ಪಿಸ್ತಾ ನನ್ನ ಮಾತು ಮುಗಿಸ್ತಾ ಇದ್ದೀನಿ. ನಮಸ್ಕಾರ.
ಧನ್ಯವಾದಗಳು ರವಿ ಅವ್ರಿಗೆ.
Thank you so much for the compliment. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ನಾನು ಇಲ್ಲಿ ಈ ಸಿನಿಮಾದಲ್ಲಿ ನೆಗೆಟಿವ್ ಶೇಡ್ನಲ್ಲಿ ಕಾಣಿಸ್ಕೊಳ್ತೀನಿ. ನನ್ನ ಪಾತ್ರದ ಹೆಸರು ವೇದ ಅಂತ. ಸಿನಿಮಾದಲ್ಲಿ ವಿಲನಿಶ್ ನೆಗೆಟಿವ್ ಅಂತಂದರೆ ಖಂಡಿತವಾಗ್ಲೂ ಯಾರಿಗೂ ಒಳ್ಳೇದು ಮಾಡಿರಲ್ಲ, ಅಷ್ಟನ್ನು ಮಾತ್ರ ಹೇಳಲಿಕ್ಕೆ ಬಯಸ್ತೀನಿ. ಇನ್ನು ಮುಂದಿದ್ದು ಮೆಡಿಕಲ್ ಸಸ್ಪೆನ್ಸ್ ಥ್ರಿಲ್ಲರ್ ಆಗಿ ಹೇಳಲಿಕ್ಕೆ ಹೊರಟಿದ್ದಾರೆ ನಮ್ಮ ನಿರ್ದೇಶಕರು. So I will stand with him with that thought. Thank you.
Thank
ಮಾಧ್ಯಮ ಮಿತ್ರರಿಗೆ ನಮಸ್ಕಾರ.
ನನಗೆ ರಾಮ ರಾಮರೇ ಅಂತ ಒಂದು ಸಿನಿಮಾದಲ್ಲಿ ನಾನು ಆ್ಯಕ್ಟ್ ಮಾಡಿದ್ದೆ. ಅದಾದಮೇಲೆ ಸುಮಾರು ಸಿನಿಮಾಗಳಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ಈ ಸಿ ಸಿನಿಮಾದಲ್ಲೇ ನನಗೆ ತುಂಬ ಒಳ್ಳೆ ಪಾತ್ರ ಸಿಕ್ಕಿರೋದು. ಅದಕ್ಕೆ ಕಾರಣ ಕಿರಣ್ ಅವರು, ಹಾಗೆ ವಿನಯ್ ಅವರು. ಅವರು ಹೇಳಿದ್ದಕ್ಕೆ ನನ್ನ ಅವರು ಪಾತ್ರಕ್ಕೆ ಕಾಸ್ಟ್ ಮಾಡಿದ್ರು. ಈ ಸಿನಿಮಾ ಆ್ಯಕ್ಚುಲ್ ಆಗಿ ನನ್ನ ಇದರಲ್ಲಿ ಎಲ್ಲ ವಿಚಾರದಲ್ಲೂ ಚೆನ್ನಾಗೇ ಮಾಡಿದ್ದಾರೆ ಎಲ್ಲ ಇದರಲ್ಲೂ. ಬಟ್ ಅವ್ರ ತಂದೆ ಇರೋಂಥ ಕಾನ್ಫಿಡೆನ್ಸ್ ಇದೆಯಲ್ಲ, ಅದು ನಮ್ಮಲ್ಲಿ ಯಾರಿಗೂ ಇಲ್ಲ ಅನ್ಸುತ್ತೆ. ಅಷ್ಟು ಕಾನ್ಫಿಡೆನ್ಸ್ ಅವ್ರಿಗಿದೆ. ಅವ್ರಿಗೋಸ್ಕರ ಈ ಸಿನಿಮಾ ಗೆಲ್ಬೇಕಂತ ಯಾವಾಗಲೂ ಹೇಳ್ತೀನಿ. ನನ್ನ ಪಾತ್ರ ನೆಗೆಟಿವ್ ಶೇಡ್ ಆಗಿ ಇರುತ್ತಂತ ಅವ್ರು ಹೇಳ್ತಾ ಇದಾರೆ. ಆ ಥರ ನನ್ಗೆ ತುಂಬಾ ಖುಷಿ ಕೊಟ್ಟಿದ್ದೇನಪ್ಪ ಅಂದ್ರೆ, ಈ ಸಿನಿಮಾದಲ್ಲಿ ನನ್ಗೊಂದು ಸಿಂಗಲ್ ಶಾಟ್ ಒಂದು 5 ನಿಮಿಷದ್ದು ಇತ್ತು. ಅದು ನನಗೆ ತುಂಬಾ ಖುಷಿ ಕೊಡ್ತು ಈ ಸಿನಿಮಾದಲ್ಲಿ. ನಮ್ಮ ನವೀನ್ ಅವರು ತುಂಬಾ ಅದನ್ನ ಕ್ಯಾಪ್ಚರ್ ಮಾಡಿದ್ದಾರೆ, ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಆಮೇಲೆ ನಟನ ನಮ್ಮ ಪ್ರಶಾಂತ್ ಅವರು ಅಷ್ಟೇ ಸಖತ್ತಾಗಿ ಕಾಣಿಸ್ತಾರೆ. ನನಗೆ ಆಶ್ಚರ್ಯ ಆಗೋಯ್ತು ನೋಡಿದ ತಕ್ಷಣ ಆ ಕ್ಯಾರೆಕ್ಟರ್ ಅಲ್ಲಿ. ಆಮೇಲೆ ಇವರು ಟೀಮ್ ವರ್ಕ್ ತುಂಬಾ ಚೆನ್ನಾಗಿದೆ. ಪ್ರತಿಯೊಬ್ರು ಎಲ್ಲರೂ ಈಗ ಇದೆಲ್ಲ ಅಸಿಸ್ಟೆಂಟ್ ಡೈರೆಕ್ಟ್ರು, ಕಾಸ್ಟ್ಯೂಮರ್ಸು ಆ ಥರದ್ದಲ್ಲದೆ ಎಲ್ಲರೂ ಎಲ್ಲ ಕೆಲಸಗಳನ್ನು ಒಟ್ಟಿಗೆ ಮಾಡಿದ್ದಾರೆ. ಹಾಗಾಗಿ ಅಂದ್ರೆ ಟೀಮ್ ವರ್ಕ್ ತುಂಬಾ ಚೆನ್ನಾಗಿತ್ತು ಕೆಲಸ ಮಾಡ್ಬೇಕಾದ್ರೆ. ನಾನು ಹೇಗೆ ಆಕ್ಟ್ ಮಾಡಿದ್ದೀನಿ ಅದನ್ನೆಲ್ಲ ನೀವು ನೋಡಿ ನನಗೆ ಹೇಳ್ಬೇಕು. ಆಗಸ್ಟ್ 23ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯಮಾಡಿ ಈಗ ಸಾಂಗ್ಸ್ಗೆ, ಟ್ರೈಲರ್ಗೆ, ಟೀಸರ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಅದೇ ಥರ ಸಿನಿಮಾಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ನಾನು ಕೇಳ್ಕೊಳ್ಳೋದು ಇಷ್ಟೇ, ಬಂದು ಸಿನಿಮಾ ನೋಡಿ, ಚೆನ್ನಾಗಿದ್ರೆ ಹೊಗಳಿ, ಚೆನ್ನಾಗಿಲ್ಲ ಅಂತಂದ್ರೆ ಅಲ್ಲೆಲ್ಲ ಸಿಗ್ತಾ ಇರ್ತೀವಿ, ಬೈತಾರೆ. ನೀವೆಲ್ಲ ತಿದ್ದಬೇಕು ನಮಗೆ, ತಿದ್ದಾಗ ನಾವು ಸ್ವಲ್ಪ ಕಲ್ತ್ಕೊಳ್ಳೋಕ್ಕಾಗತ್ತೆ. ಈ ಅವಕಾಶ ಕೊಟ್ಟಿದ್ದಕ್ಕೆ ಸುಬ್ರಹ್ಮಣ್ಯ ಸರ್ಗೆ, ಕಿರಣ್ ಅವ್ರಿಗೆ, ಇಡೀ ತಂಡಕ್ಕೆ ನನ್ನ ಕಡೆಯಿಂದ ಧನ್ಯವಾದಗಳು. Thank you so much.
ಧನ್ಯವಾದಗಳು ಶ್ರೀಧರ್ ರಾವ್.